ಚಿಂತನ ಸಫಲತೆ ಮತ್ತು ವಿಫಲತೆ. ಪ್ರಸ್ತುತಿ ಚೇತನಾ ಗೌಡ. ಮನುಷ್ಯನ ಜೀವನ ಸಫಲತೆ ಮತ್ತು ವಿಫಲತೆ ಎಂಬ ಎರಡು ಚಕ್ರದ ಮೇಲೆ ಪ್ರಯಾಣ ಮಾಡುತ್ತಿರುತ್ತದೆ. ಈ ಸಫಲತೆ ಹಾಗೂ ವಿಫಲತೆ ಬಹಳ ಲಾಭದಾಯಕವೂ ಆಗಬಹುದು, ಹಾಗೆ ಹಾನಿಕಾರಕವೂ ಆಗಬಹುದು. ಇದು ಅವಲಂಬಿಸಿರುವುದು ಮನುಷ್ಯ ತಾನು ಅದನ್ನು ಹೇಗೆ ಸ್ವೀಕರಿಸುತ್ತಾನೆ ಅನ್ನುವುದರ ಮೇಲೆ. ಯಾವಾಗ ಸಫಲತೆ ಬರುತ್ತೋ ಕೆಲವೊಮ್ಮೆ ಅದು ಮನುಷ್ಯನ ತಲೆಗೆ ಏರಿಬಿಡುತ್ತದೆ. ಅವನು ತನ್ನ ದಾರಿಯನ್ನು ಮರೆತು ಬಿಡ್ತಾನೆ, ತನ್ನ ಗುರಿಯನ್ನು ಬಿಟ್ಬಿಡ್ತಾನೆ, ಇನ್ನೊಬ್ಬರನ್ನು ಕಡೆಗಣಿಸ್ತಾನೆ, ತಾನೇ ಶ್ರೇಷ್ಠ ಎಂದುಕೊಳ್ತಾನೆ, ಕೊನೆಗೆ ವಿನಾಶದ ಕಡೆ ಮುಂದುವರೆದು ಬಿಡ್ತಾನೆ. ಆದರೆ ಇದೇ ಸಫಲತೆಯನ್ನು ಮನುಷ್ಯ ತಲೆಯಿಂದ ತೆಗೆದು ಮನಸ್ಸಿನಿಂದ ಯೋಚಿಸಿದರೆ ಆಗ ಆ ಸಫಲತೆಯನ್ನು ಅನುಭವಿಸಬಹುದು, ತನ್ನ ಕರ್ತವ್ಯವನ್ನು ಅನುಭವಿಸಬಹುದು. ಹೇಗೆ ಈ ಸಫಲತೆಯಿಂದ ನಾಲ್ಕು ಜನರಿಗೆ, ಸಮಾಜಕ್ಕೆ ಒಳ್ಳೆಯದು ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಇತರರನ್ನು ತನ್ನ ಸ್ಥಾನಕ್ಕೆ ತರಲು ಪ್ರೋತ್ಸಾಹ ನೀಡ್ತಾನೆ. ಆಗ ಅದೇ ಸಫಲತೆ ಅವನ ಪಾಲಿಗೆ ವರ ಆಗತ್ತೆ ಹಾಗೂ ಲಾಭದಾಯಕವೂ ಆಗುತ್ತದೆ. ಹಾಗೆ ಯಾವಾಗ ಮನುಷ್ಯನಿಗೆ ವಿಫಲತೆ ಬರುತ್ತೋ ಆಗ ಅವನು ಅದನ್ನು ಮನಸ್ಸಿನಲ್ಲೇ ಇಟ್ಕೊಂಡು ಬಿಡ್ತಾನೆ, ದುಃಖ ಪಟ್ಕೋತಾನೆ, ತಾನು ಸೋತೋಗಿದ್ದೀನಿ ಅಂತ ಅನ್ಕೋತಾನೆ, ನನ್ನ ಕೈಯಲ್ಲಿ ಏನೂ ಮಾಡಲು ಸಾಧ್ಯವಿಲ್ಲ ಅಂತ ಯೋಚಿಸುತ್ತಾ ಜೀವನದಲ್ಲಿ ಮುಂದೆ ಹೋಗುವಂಥ ಧೈರ್ಯವನ್ನೇ ತಂದುಕೊಳ್ಳುವುದಿಲ್ಲ. ಹಾಗಾದರೆ ಈಗ ವಿಫಲತೆಯನ್ನು ಏನು ಮಾಡಬೇಕು? ಮನಸ್ಸಿನಿಂದ ತೆಗೆದುಹಾಕಿ ಮೆದುಳಿನ ದೃಷ್ಟಿಯಿಂದ ನೋಡಬೇಕಾಗತ್ತೆ. ವಿಫಲತೆ ಪಡೆಯುವಂಥ ಕೆಲಸ ನಾನೇನು ಮಾಡಿದೆ ಅಂತ ಯೋಚಿಸಬೇಕಾಗತ್ತೆ. ನಮ್ಮನ್ನು ನಾವು ಸುಧಾರಿಸ್ಕೊಳ್ಬೇಕಾಗತ್ತೆ. ಆಗ ಇದೇ ವಿಫಲತೆ ಆ ಮನುಷ್ಯನಿಗೆ ವರವಾಗಿ ಬದಲಾಗುತ್ತೆ. ಸಫಲತೆಗಾಗಿ ಸತತ ಪ್ರಯತ್ನ ಮಾಡ್ತಾನೆ. ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಎನ್ನುವ ಹಾಗೆ ಮುಂದಿನ ಸಲ ಅವನಿಗೆ ಸಫಲತೆ ಅನ್ನೋದು ಖಂಡಿತವಾಗಿ ಸಿಗತ್ತೆ. ಅದಕ್ಕೆ ನೆನ್ಪಿಟ್ಕೊಳ್ಳಿ, ಈ ಸಫಲತೆ ಮತ್ತು ವಿಫಲತೆ ನಮಗೆ ಲಾಭದಾಯಕವೂ ಆಗಬಹುದು, ಹಾನಿಕಾರಕವೂ ಆಗಬಹುದು. ಅದಕ್ಕಾಗಿ ನಾವು ಈ ಸಫಲತೆ ಮತ್ತು ವಿಫಲತೆಯನ್ನು ಯಾವಾಗಲೂ ಲಾಭದಾಯಕವನ್ನಾಗಿಸಿಕೊಳ್ಳಬೇಕು.